ಸಾಕ್ಷಿಹಳ್ಳಿ ಮಣ್ಣಮ್ಮನ ದೇವಸ್ಥಾನ, ಆಮೇಲೆ ಗುಬ್ಬಿ ತಾಲೂಕು. ಇದು ಯಾವ ಥರ ನೋಡಿದ್ದ ರೋಡ ಹರೀಶ್? ಇದು ನಾನು ಇದ್ದಾಗ ಮಾಡಿದ್ದು ಅಂತ ಕಾಣುತ್ತೆ. ಆಮೇಲೆ ಯಾವನು ಏನೋ ಮಾಡ್ದಂಗೆ ಕಾಣಲಿಲ್ಲ. ಈಗ ಒಂದು ಕೆಲಸ ಮಾಡಪ್ಪ, ಈಗ ಈ ಗ್ರ್ಯಾಂಟ್ಸ್ ಈಗ 25 ಕೋಟಿ ಪ್ರಪೋಸಲ್ ಇದೆಯಲ್ಲ, ಅದರಲ್ಲಿ ಇದನ್ನು ಸೇರ್ಸಪ್ಪ ಇದನ್ನು. ಏ ಅಡಿಷನಲ್ ಬೇಡ್ರಿ, ಅಡಿಷನಲ್ ಬೇಡ, ಅದರಲ್ಲಿ ಹಾಕಿ ಕಳಿಸು, ನಾ ಮಾಡಿಸ್ತೀನಿ. ನೋಡಪ್ಪ, ಶಾಗದಡುಯಿಂದ ಇದು ತಾವರೆಕೆರೆ,
ಊಲ್ದರೆಯಿಂದ
ತಾವರೆಕೆರೆ, ಶಾಗದಡು, ಹುಯಿಲ್ದೊರೆ, ಸಾಕ್ಷಿಹಳ್ಳಿ, ಮಾರ್ಗನಹಳ್ಳಿ, ಗುಬ್ಬಿ ಬಾರ್ಡ್ರು. ಏನಾರ ಮಾಡ್ರಿ ಇದಕ್ಕೆ. ಈಗ ಒಂದು ಕೆಲಸ ಮಾಡಪ್ಪ, ಈಗ ನಾನೇ ಲೆಟರ್ ಕೊಡ್ತೀನಿ, ನನ್ನ ಇದ್ರ ಮೇಲೆ ಸೇರಿಸು, ಈ ರೋಡ್ ಆಗ್ಬೇಕಿದು. ಎಷ್ಟಕ್ಕೆ ಸೇರಿಸ್ತೀಯ? ಒಂದು 5 ಕೋಟಿ ಸೇರಿಸು. ನಾ ಮಾಡಿಸ್ತೇನೆ, ನನಗೆ ಫೋನ್ ಮಾಡಿ ನೀನು. ನನಗೆ ಸೊಂಟ ಮುರಿದು ಹೋತಲ್ಲ ರೋಡಲ್ಲಿ ಬಂದು. ನಾನು ಅಪರೂಪಕ್ಕೆ ಯಾವುದೋ ದೇವಸ್ಥಾನ ಕಾರ್ಯಕ್ರಮಕ್ಕೆ ಬಂದೆ. ಇದಾಗಬೇಕು ನೋಡಪ್ಪ, ನಾನು ಸತ್ಯನಾರಾಯಣಗೆ ಹೇಳ್ತೀನಿ ಅವನಿಗೆ. ಆಯ್ತು. ಸಾಕ್ಷಿಹಳ್ಳಿ ಮಣ್ಣಮ್ಮನ ದೇವಸ್ಥಾನ, ಆಮೇಲೆ ಗುಬ್ಬಿ ತಾಲೂಕು. ಇದು ಯಾವ ಥರ ನೋಡಿದ್ದ ರೋಡ ಹರೀಶ್? ಇದು ನಾನು ಇದ್ದಾಗ ಮಾಡಿದ್ದು ಅಂತ ಕಾಣುತ್ತೆ. ಆಮೇಲೆ ಯಾವನು ಏನೋ ಮಾಡ್ದಂಗೆ ಕಾಣಲಿಲ್ಲ. ಈಗ ಒಂದು ಕೆಲಸ ಮಾಡಪ್ಪ, ಈಗ ಈ ಗ್ರ್ಯಾಂಟ್ಸ್ ಈಗ 25 ಕೋಟಿ ಪ್ರಪೋಸಲ್ ಇದೆಯಲ್ಲ, ಅದರಲ್ಲಿ ಇದನ್ನು ಸೇರ್ಸಪ್ಪ ಇದನ್ನು. ಏ ಅಡಿಷನಲ್ ಬೇಡ್ರಿ, ಅಡಿಷನಲ್ ಬೇಡ, ಅದರಲ್ಲಿ ಹಾಕಿ ಕಳಿಸು, ನಾ ಮಾಡಿಸ್ತೀನಿ. ನೋಡಪ್ಪ, ಶಾಗದಡುಯಿಂದ ಇದು ತಾವರೆಕೆರೆ, ತಾವರೆಕೆರೆ, ಶಾಗದಡು, ಹುಯಿಲ್ದೊರೆ, ಸಾಕ್ಷಿಹಳ್ಳಿ, ಮಾರ್ಗನಹಳ್ಳಿ, ಗುಬ್ಬಿ ಬಾರ್ಡ್ರು. ಏನಾರ ಮಾಡ್ರಿ ಇದಕ್ಕೆ. ಈಗ ಒಂದು ಕೆಲಸ ಮಾಡಪ್ಪ, ಈಗ ನಾನೇ ಲೆಟರ್ ಕೊಡ್ತೀನಿ, ನನ್ನ ಇದ್ರ ಮೇಲೆ ಸೇರಿಸು, ಈ ರೋಡ್ ಆಗ್ಬೇಕಿದು. ಎಷ್ಟಕ್ಕೆ ಸೇರಿಸ್ತೀಯ?
ಒಂದು 5 ಕೋಟಿ ಸೇರಿಸು. ನಾ ಮಾಡಿಸ್ತೇನೆ. ನನಗೆ ಫೋನ್ ಮಾಡಿ ನೀನು. ನನಗೆ ಸೊಂಟ ಮುರಿದು ಹೋತಲ್ಲೇ ರೋಡಲ್ಲಿ ಬಂದು. ನಾನು ಅಪರೂಪಕ್ಕೆ ಯಾವುದೋ ದೇವಸ್ಥಾನ ಕಾರ್ಯಕ್ರಮಕ್ಕೆ ಬಂದೆ. ಇದಾಗಬೇಕು ನೋಡಪ್ಪ. ನಾನು ಸತ್ಯನಾರಾಯಣಗೆ ಹೇಳ್ತೀನಿ ಅವನಿಗೆ. ಆಯ್ತು.